ಮುದ್ದುರಾಮ ಮಂಜರಿ ಈ ಕವನ ಸಂಕಲನ, ಅದರ ಒಂದು ಪರಿಚಯದ ಸಾಹಿತ್ಯ ಸತ್ಸಂಗ. ಸಾಹಿತ್ಯ ಸತ್ಸಂಗ ನಿನ್ನೆ ನಾವು ಎಲ್ಲಿದ್ವಿ? ಆ ಒಂಬತ್ತರ ಸಂಖ್ಯೆಯ ಒಂದು ಅಪೂರ್ವ ಚಿಂತನೆ ನಡೆದಿತ್ತು. ಆ ಸಂದರ್ಭದಲ್ಲಿ ವರಕವಿ ಶ್ರೀ ಬೇಂದ್ರೆಯವರ ಆ ಎರಡು ಪದ್ಯಗಳು, ಆ ಸಂಖ್ಯಾಂಕಿತ ಎಂಬ ಕವನದಲ್ಲಿಯ ಎರಡು ಪದ್ಯಗಳು ಇವತ್ತು ಮತ್ತೆ ವಾಚನ ಮಾಡ್ತೇನೆ ನಾನು. ಕಳೆದರೂ ಕೂಡಿಸಿಯು ಗುಣಿಸಿಯೋ ಭಾಗಿಸಿಯು ಒಂಬತ್ತು ಇಹುದು ಒಂಬತ್ತರಂದ. ಅಂಕೆಯಲಿ ಸಂಖ್ಯೆಯಲಿ ಕೂಡಿಸಿಯು ಗುಣಿಸಿಯೋ ಒಂಬತ್ತು ಏಗಳೊಂಬತ್ತರಂದ. ಎರಡನೇ ನುಡಿ ನೋಡಿ. ಸೊಲ್ಲು ಎಂಬುದು ನಾದ ಭಾವದಲ್ಲಿದೆ ಸ್ವಾದ ಸ್ವಗತವಿಲ್ಲದ ಮೋದ ಹೊಳಲುಗೊಡದು. ಓಹೋ ನವೋ ನವದ ಸೊಬಗ ಬಣ್ಣಿಸಬಹುದೇ ಒಂಬತ್ತು ತನ್ನತನ ತಾನು ಬಿಡದು. ಒಂಬತ್ತಕ್ಕೆ ಸ್ವಂತಿಕೆ ಇದೆ, ಅಸ್ಮಿತೆ ಇದೆ, ಸಾರ್ವಭೌಮತ್ವ ಇದೆ ಎಂಬುದು ಎರಡನೇ ನುಡಿಯಲ್ಲೇ ಶ್ರೀ ವರಕವಿ ಬೇಂದ್ರಾಯವರು ಘಂಟಾಘೋಷವಾಗಿ ಸಾರ್ತಾರೆ. ಅದೇ ಕಾರಣನೋ ಏನೋ ಅನ್ನುವಂತೆ ಈ 1026 ಚೌಪದಿಗಳು, 1008 ಚೌಪದಿಗಳು ಆ 18 ಪ್ರಕರಣದಲ್ಲಿರುವವು. ಈ ಪುಷ್ಪಗಳ ಗುಚ್ಛ ಮುದ್ದುರಾಮ ಮಂಜರಿ, ಇದುವೇ ಮುದ್ದುರಾಮ ಮಂಜರಿ. ಮುದ್ದುರಾಮ ಕವಿ ಶ್ರೀ ಶಿವಪ್ಪನವರು ಮುದ್ದುರಾಮ ಕವಿ. <laughs> ನಾನು ಹಿಂದಕ್ಕೆ ಮಂಕುತಿಮ್ಮನ ಕಗ್ಗದ ಮೇಲೆ ಒಂದು ಸ್ವಲ್ಪ ಪರಿಚಯಾತ್ಮಕ ಭಾಷಣ ಕೊಡೋಕಾದ್ರೆ ಮಂಕುತಿಮ್ಮನ ಕಗ್ಗದ ಕವಿ ಶ್ರೀ DVG ಅಂದ್ಬಿಟ್ಟಿದ್ದೆ. ಅಲ್ಲಿ ಕೆಲವರು ಅಬ್ಜೆಕ್ಷನ್ ಆದರೆ ಅಲ್ಲ, ಹೌದು ಅದು ಖರೆ. ಅದರಂತೆ ಮುದ್ದುರಾಮ ಕವಿ ಶ್ರೀ ಶಿವಪ್ಪನವರು. ಈಗ ನಾವು ಆ ಸುಲಲಿತ ಮುನ್ನಡಿಯತ್ತ ಹೋಗಬೇಕು. ಶ್ರೀಮಾನ್ ಡಾಕ್ಟರ್ ಶ್ರೀ ಎಂ ಕೃಷ್ಣೇಗೌಡರದು. ನಾನು ಈ ಮುದ್ದುರಾಮ ಮಂಜರಿಯ ಪುಟಗಳನ್ನು ತೆರೆದು ಹಾಕ್ತಾ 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 ಇದ್ದೆ. ನನಗೆ ಒಂದು ನೋವಾಯಿತು.
ಅದ್ಯಾವ ನೋವು? ಎಲ್ಲರ ಕ್ಷಮೆ ಕೇಳಿ, ಶ್ರೀ ಶಿವಪ್ಪನವರ ಕ್ಷಮೆಯನ್ನು ಕೇಳಿ, ಈ ನೋವು ಯಾವುದು ಏನು ಎಂಬುದನ್ನು ಇವತ್ತು ನಾನು ನಿವೇದಿಸಿಬಿಡ್ತೇನೆ. ಅದು ಏನೂ ಇಲ್ಲ, ಯಾರಿಗೂ ಯಾವ ಥರದ ತ್ರಾಸು ಮಾಡುವಂಥದ್ದಿಲ್ಲ. ಆದರೆ ಓರ್ವ ಸಾಮಾನ್ಯ ಕನ್ನಡ ಪ್ರೇಮಿಯಾಗಿ, ಕನ್ನಡದ ಶ್ರೀಮಾನ್ಯನಾಗಿ ನಾನು ಆ ನೋವನ್ನು ಅನುಭವಿಸಿದೆ. ಯಾವುದದು? ಅದು ಅಂಕಿಗಳನ್ನು ಕುರಿತದ್ದು. ಯಾವ ರೀತಿ ಅಂಕಿಗಳು ಈ ಪುಸ್ತಕದಲ್ಲಿ ಲಿಖಿತಪಡಿಸಿರುವೆಯೋ ಅದನ್ನು ಕುರಿತು. ಇಲ್ಲಿರುವ ಅಂಕಿಗಳು ಇಂಗ್ಲೀಷ್ ಭಾಷೆಯಲ್ಲಿವೆ. ಒಂದು ವೇಳೆ ಅಕಸ್ಮಾತ್ ಈ ಪುಸ್ತಕದಲ್ಲಿಯ ಪುಟಗಳ ಸಂಖ್ಯೆ, ಆ ಚೌಪದಿಗಳ ಸಂಖ್ಯೆ ಕನ್ನಡದಲ್ಲಿ ಇದ್ದುದೇ ಆಗಿದ್ದಲ್ಲಿ ಎಷ್ಟು ಸ್ವಚ್ಛ, ಎಷ್ಟು ಸೌಂದರ್ಯ, ಎಷ್ಟೊಂದು ಅದ್ಭುತ ಆಗ್ತಾ ಇತ್ತಲ್ವ? ಯಾಕಂದ್ರೆ ಕನ್ನಡದ ಆ ಸುಂದರ ಅಂಕಿಗಳು, ಕನ್ನಡದ ಲಿಪಿ ಎಷ್ಟೊಂದು ಅದ್ಭುತ, ಅದ್ಭುತ, ಅದ್ಭುತ. ಯಾಕಂದರೆ ಜಗತ್ತಿನ ಶ್ರೇಷ್ಠ 30 ಭಾಷೆಗಳನ್ನು ಭಾಷಾ ತಜ್ಞರು ಪರಿಗಣಿಸಿದಾಗ ಕನ್ನಡವೂ ಅದರಲ್ಲಿ ಒಂದು ಅಂತಿದೆ. ಕನ್ನಡದ ಅಂಕಿಗಳು, ಕನ್ನಡದ ಲಿಪಿಗಳು ಎಲ್ಲವೂ ಅಲ್ಲಿ ಒಂದಾಗಿವೆ. ಅವು ಶ್ರೇಷ್ಠ ಅಂಥೇಳಿ ಪರಿಗಣಿಸಲ್ಪಟ್ಟಿವೆ, ವರ್ಣಿಸಲ್ಪಟ್ಟಿವೆ. ಆಮೇಲೆ ಕನ್ನಡದ ಪುಸ್ತಕಗಳು, ಅವು ಗದ್ಯವೇ ಇರಲಿ, ಕಾವ್ಯವೇ ಇರಲಿ, ಅವು ಪುಸ್ತಕದಲ್ಲಿ ಪುಟದ ಸಂಖ್ಯೆಗಳನ್ನು ಕನ್ನಡದಲ್ಲಿ ಪಡೆದಿರಬೇಕು ಅನ್ನುವಂಥ ಹಠ, ಒಂದು ಸಂಕಲ್ಪ ನನ್ನದು. ಈ ವಿಷಯವನ್ನು ನಾಲ್ಕೈದು ಕಡೆ ಹಿಂದಕ್ಕೆ ಹೇಳಿದ್ದೆ. ನನ್ನ ಪರಿಚಯಾತ್ಮಕ ಸಾಹಿತ್ಯದ 50ಕ್ಕೂ ಮೀರಿದ ಗ್ರಂಥಗಳು, ಪ್ರತಿ ಗ್ರಂಥಗಳಲ್ಲಿ ನಾನು ಕನ್ನಡದ ಅಂಕಿಗಳನ್ನೇ ಬಳಸಿದ್ದೇನೆ. ದಯವಿಟ್ಟು ದಯವಿಟ್ಟು ಇನ್ನು ಮುಂದಿನ ಮುದ್ರಣವನ್ನೇನಾದರೂ ತರುತ್ತಿದ್ದರೆ, ದಯವಿಟ್ಟು ಮುಂದಿನ ಮುದ್ರಣವನ್ನೇನಾದರೂ ತರುತ್ತಿದ್ದರೆ ಈ ಅಂಕಿಗಳು ಕನ್ನಡದ ಅಂಕಿಗಳಾಗಿ ಇರಿಸಲು ನನ್ನ ವಿನಂತಿ, ವಿನಂತಿ, ವಿನಂತಿ. ಯಾಕಂದರೆ ಕನ್ನಡದ ಅಂಕಿಗಳನ್ನಾಗಲಿ, ಕನ್ನಡದ ಶಬ್ದಗಳನ್ನಾಗಲಿ ಎಷ್ಟೊಂದು ಅದ್ಭುತ ರೀತಿಯಿಂದ ಜಗತ್ತಿನಲ್ಲಿ ಶ್ರೇಷ್ಠರು ವರ್ಣಿಸಿದ್ದಾರೆ. ಸಂತ ವಿನೋಬಾ ಭಾವೆಯವರು ಕನ್ನಡವನ್ನು ಲಿಪಿಗಳ ರಾಣಿ ಅಂತ ಹೇಳಿದ್ದಾರೆ, ಲಿಪಿಗಳ ರಾಣಿ ಅಂತ ಹೇಳಿದ್ದಾರೆ. ಈ ರೀತಿ ನಾನು ಈ ನನ್ನ ನೋವನ್ನು ತೋರ್ಪಡಿಸಿದ್ದಕ್ಕಾಗಿ ಮತ್ತೊಮ್ಮೆ ಕ್ಷಮೆ ಕೋರ್ತಾ ಇದ್ದೇನೆ. ಈಗ ಮುನ್ನುಡಿ.
ಶ್ರೀಮಾನ್ ಮಹಾನ್ ವಾಗ್ಮಿ ಶ್ರೀ ಎಂ ಕೃಷ್ಣೇಗೌಡರು 8 ಪುಟ 9 ಪುಟಗಳ ಒಂದು ಅಪೂರ್ವವಾದ ಮುನ್ನಡಿಯನ್ನು ಬರೆದು ಬಿಟ್ಟಾರೆ. ಅದ್ಭುತ ಅನ್ನಿಸ್ತದಲ್ಲ, ಅದ್ಭುತ. 8-9 ಪುಟಗಳ ದೀರ್ಘವಾದ ಮುನ್ನುಡಿಯನ್ನು ಬರ್ತಾರೆ. ಅದರ ಶಿರೋನಾಮೆ ಬೆಳದಿಂಗಳನ್ನು ತೋರಿಸಲು ಹಣತೆ ಬೇಕೆ, ಬೆಳದಿಂಗಳನ್ನು ತೋರಿಸಲು ಹಣತೆ ಬೇರೆ ಬೇಕೆ. ಆಹಾ, ಭಾಳ ಚಂದದಲ್ಲ, ಬರೀ ಅಷ್ಟೇ ಅದ. ಬೆಳದಿಂಗಳನ್ನು ತೋರಿಸಲು ಹಣತೆ ಬೇಕೆ. <laughs> ಆದರೆ ಇದೇ ಸಂದರ್ಭದಲ್ಲಿ ನನಗೆ ನಮ್ಮ ವರಕವಿ ಬೇಂದ್ರೆಯವರ ಒಂದು ಅದ್ಭುತವಾದಂಥ ಒಂದು ಹಾಡು ನೆನಪಾಗ್ತದೆ. ಅದು ಚಂದ್ರ. ಚಂದ್ರ ಇದ್ದಾಗ ಆ ಹುಣ್ಣಿಮೆಯ ಚಂದ್ರನ ವರ್ಣನೆ ನೋಡಿ ಬೇಂದ್ರೆಯವರ ಅಪೂರ್ವವಾದ ಆ ಗಾನಪದ ಜನಪದ ಒಂದು ಛಾಯೆಯಲ್ಲಿ ಎಷ್ಟು ಅದ್ಭುತವಾಗಿ ಒಂದು ಶ್ರೇಷ್ಠವಾದ ಉಪಮೆಗಳನ್ನು ಕೊಟ್ಟು ಎಷ್ಟೊಂದು ಅದ್ಭುತವಾಗಿ ಅವರು ವರ್ಣನ ಮಾಡ್ತಾರಂದ್ರೆ, ಬಂದನು ಹುಣ್ಣಿಮೆಯ ಚಂದ್ರ, ಬಂದನು ಹುಣ್ಣಿಮೆಯ ಚಂದ್ರ, ಬೆಳದಿಂಗಳು ನಿಬಿಡ ಸಾಂದ್ರ, ಬೆಳದಿಂಗಳು ನಿಬಿಡ ಸಾಂದ್ರ. ಅಲ್ಲ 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 ಮುಗಿಲ ತುಂಬ ಇಹುದು ಮಜ್ಜಿಗೆ, ಅಲ್ಲ ಅಲ್ಲ ಮುಗಿಲ ತುಂಬ ಇಹುದು ಮಜ್ಜಿಗೆ, ಬೆಣ್ಣೆ ಮುದ್ದೆ ಮೇಲೆಯೊಂದು ಹೇಳುವ ಅಜ್ಜಿಗೆ. <laughs> ನಮಸ್ಕಾರ. ಈ ರೀತಿಯಾದ ಅದ್ಭುತವಾದಂಥ ಬೇಂದ್ರೆಯವರ ವರಕವಿ ಬೇಂದ್ರೆಯವರ ಹಾಡು ಇದೆ. ಈಗ ಶ್ರೀ ಕೃಷ್ಣೇಗೌಡರ ಈ ಮುನ್ನುಡಿಯನ್ನು ನಾನು ಪ್ರಾರಂಭ ಮಾಡಬೇಕಂತೇನೆ, ನಾನು ವಾಚನನೇ ಮಾಡ್ಬೇಕಂತೇನೆ. ಯಾಕಂದ್ರೆ ಅಷ್ಟೊಂದು ಅದ್ಭುತವಾದಂಥ ಮುನ್ನುಡಿ ಇದೆ ಇದು. 8 ಪುಟಗಳ ಮುನ್ನುಡಿ ವಾಚನವನ್ನೇ ಮಾಡಬೇಕು ಅಂಥೇಳಿ ಒಂದು ಮನಸ್ಸಿನೊಳಗೆ ನನಗೆ ಅದು ಅನ್ನಿಸ್ತಾ ಇದೆ. ಈ ವಾಚನೆ ಮಾಡಲಿಕ್ಕೆ ಬೇಕು. ಯಾಕಂದರೆ ಈ ಮುದ್ದುರಾಮನ ಚೌಪದಿಗಳು ಎಷ್ಟೊಂದು ಪ್ರಸಿದ್ಧ ಆಗ್ಯಾವ. ಮುದ್ದುರಾಮ, ಆ ಮುದ್ದುರಾಮನ ಮಂಜರಿ ಬಿಡ್ರಿ, ಅವು 10 ದಶಾವತಾರಗಳು, ಆ ಚೌಪತಿಗಳು, ಮುದ್ದುರಾಮ ಮಂಜರಿಯಲೇ ಚೌಪತಿಗಳು ತುಂಬ ಪ್ರಸಿದ್ಧಿಯನ್ನು ಪಡೆದಾವ. ಕರ್ನಾಟಕ ತುಂಬ ಪಡೆಯುತ್ತಾ ಇರುತ್ತವೆ ಪ್ರಸಿದ್ಧಿಯನ್ನು, ಜನರ ಮನ್ನಣೆಯನ್ನು, ಜನರ ಮನಸ್ಸು ಹೃದಯಗಳಲ್ಲಿ ಹೋಗ್ತಾನೆ ಇವೆ. ಈ ಅಪೂರ್ವ ಗೌರವ, ಅಭಿಮಾನ, ಒಲವು ಕನ್ನಡ ಜನತೆಯಲ್ಲಿ ಇದೆ. ಶ್ರೀ ಶಿವಪ್ಪನವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು ಹೃದಯದಿಂದ. ನಾನು ಆ ವಾಚನ, ಆ ಮುನ್ನುಡಿಯ ವಾಚನವನ್ನು ಮಾಡುವ ಪೂರ್ವದಲ್ಲಿ ಪ್ರೊಫೆಸರ್ ಎಂ ಶ್ರೀ ಕೃಷ್ಣೇಗೌಡರ ಒಂದು ಅತ್ಯಂತ ಸಂಕ್ಷಿಪ್ತವಾದ ಪರಿಚಯವನ್ನು ಮಾಡಿಕೊಡ್ತೇನೆ. ಅಪೂರ್ವ ವಾಗ್ಮಿ, ಶಿಕ್ಷಣ ತಜ್ಞ, ಹಾಸ್ಯ ಸಾಹಿತಿ, ಮಹಾನ್ ಮಾತುಗಾರ. ಇಂತಹ ಅಪೂರ್ವ ಮನುಷ್ಯ ಇವತ್ತೇ ನಮ್ಮ ಮಧ್ಯದಲ್ಲಿ ಇದ್ದಾರೆ. 66 ಏನು 67ರ ತರುಣರು. ಉತ್ಸಾಹದಿಂದ ಅವರು ಮಾತನಾಡುವುದನ್ನು ನೋಡಿಬಿಟ್ರೆ ನಮಗುತ್ಸಾಹ ಬರ್ತದೆ, ನಮಗುತ್ಸಾಹ ಬರ್ತದೆ ಅಂತ ನನಗೆ ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ. ಸಾಕಷ್ಟು ಅವರ ವಿಡಿಯೋಗಳು, ನೂರಾರು ವಿಡಿಯೋಗಳವ, ಅವು ನೋಡಿಬಿಟ್ರಂಕ ನಮಗೆ ಅವರ ಜೀವನದಲ್ಲಿ ಎಷ್ಟೊಂದು ಉತ್ಸಾಹದಿಂದ ಬದುಕ್ಯಾರ ಅದು ನಮಗೆ ಬರ್ತದೆ. ಮೈಸೂರಿನ ಸೆಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆಗಿದ್ದ ಆ ಮಹನೀಯರು. ಮತ್ತೆ ನಾಳೆ ಮುಂದುವರಿಯುತ್ತದೆ. ನಮಸ್ಕಾರ.